Dyamesha ನೋಡೋಕೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದಾರೆ. ಹೊಸ ಐಫೋನ್ ಅನ್ನ ಖರೀದಿ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ರೀಲ್ಸ್ ಗಳನ್ನು ಕೂಡ ಮಾಡುವುದು ಜಾಸ್ತಿ ಆಗಿದೆ. ಸಖತ್ತಾಗಿ ಫೋಟೋಸ್ ಅನ್ನ ತೆಗೆಸ್ಕೊಳ್ತಾರೆ. ಅಭಿಮಾನಿಗಳು ಪ್ರತಿದಿನ ಕೂಡ ಒಬ್ರೊಬ್ರು ಸಿಗ್ತಾ ಇರ್ತಾರೆ. ಸೊ ಕರ್ಟಿಗೆಯಲ್ಲಿ ಅದ್ಭುತವಾದಂತ Singer ಉಟ್ಕೊಂಡಿದ್ದಾರೆ. ಅದುವೇ ಹೂ ಮಾರುವಂತ ಒಬ್ಬ ವ್ಯಕ್ತಿ, ಸಾಮಾನ್ಯವಾದಂತ ವ್ಯಕ್ತಿ ಇವಾಗ ಸೆಲೆಬ್ರಿಟಿ ಆಗಿದ್ದಾರೆ. ಸದ್ಯಕ್ಕೆ ಹೂ ಬಹುಶಃ ಮಾರ್ತಾ ಇಲ್ಲ, ಅವರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಿದೆ. ಈವೆಂಟ್ಸ್ ಗಳಿಗೆ ಹೋಗ್ತಾರೆ, ಅಲ್ಲೂ ಕೂಡ ದುಡ್ಡು ಸಿಗುತ್ತೆ. ಒಂದು ದಿವಸ ಈವೆಂಟ್ಸ್ ಗೆ ಅಟೆಂಡ್ ಮಾಡಿದ್ರೆ ಇಷ್ಟು ಅಂತ ಕೊಡ್ತಾರೆ. ಸೊ ಒಂದು ಸಂಗೀತ ಆಡುವುದಂತದ್ದು, ಒಂದು ಅದ್ಭುತವಾದಂತ ಸಾಂಗ್ ಅನ್ನ ಪರ್ಫಾರ್ಮೆನ್ಸ್ ನೀಡೋದು. ಅದ್ ಬಿಟ್ರೆ ಸಿನಿಮಾ ಅವಕಾಶಗಳು ಸಿಗ್ತಾ ಇದೆ. ಮೊನ್ನೆ ತಾನೇ ಒಂದು ರೆಕಾರ್ಡಿಂಗ್ ಅನ್ನು ಕೂಡ ಮಾಡಿದ್ದಾರೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ Dyamesha. ಆಗಾಗ ಫ್ರೆಂಡ್ಸ್ ಗಳನ್ನ ಮೀಟ್ ಮಾಡ್ತಾರೆ, ಮತ್ತೆ ಕೆಲವೊಂದಿಷ್ಟು ಜನ ಗೆಸ್ಟ್ ಆಗಿ ಕರೀತಾರೆ. ಸೊ ಅಲ್ಲಿಗೂ ಕೂಡ ಹೋಗ್ತಾರೆ. ಕೆಲವೊಂದಿಷ್ಟು ಜನ ಸನ್ಮಾನ ಮಾಡ್ತಾರೆ. Dyamesha ಮೇಲೆ ಇಡೀ ಊರ್ ಕಂಪ್ಲೀಟ್ ಆಗಿ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡಿದೆ. ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟನ Dyamesha? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಹೆಚ್ಚು ಅವಕಾಶಗಳು ದ್ಯಾಮೇಶನಿಗೆ ಸಿಗ್ಬೇಕು ಎಂಬುದೇ ಜನರ ಆಸೆ.